ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಅಮೃತೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ مہا درم گرو پیٹر مچاڑو بلار درما دکش فادن ڈسوجا ಮೂಡ ಬಿದ್ರಯ ಜೈನ ಮಹಾ ಸಂಸ್ಥಾನದ ಚಾರುಕೀರ್ತಿ ಬಟ್ಟಾಚ್ ಬಟ್ಟಾರಕ ಸ್ವಾಮೀಜಿ ಅವರ ಕರ್ನಾಟಕ ಜಮಾತೆ ಈ ಇಸ್ಲಾಂ ಅಧ್ಯಕ್ಷರ ಆದಂತ ಡಾಕ್ಟರ್ ಬಿಳಗವಿ ಮೊಹಮ್ಮದ್ ಸಾದೌರೆ ಕೊಟ್ಟೂರು ಸಂಸ್ಥಾನ ಮಠದ ಕೊಟ್ಟೂರು ಬಸವಲಿಂಗ ಸ್ವಾಮೀಜಿಯವರೇ ಕಲ್ಯಾಣ ಮಠ ಬಳ್ಳಾರಿ ಇದರ ಸ್ವಾಮೀಜಿಗಳಾದಂಥ ಕಲ್ಯಾಣ ಸ್ವಾಮೀಜಿಯವರೇ ಕರ್ನಾಟಕ ಸರ್ಕಾರದ Indra Sachivra Sri Sri J. Jarjavra, Iriyaru Maji Sachivra Dantam, Allam Nirbhadra Pavra, Maji Sachivra Dantam, Sri Nagendra ਕੇਕੇਆਰ ਡੀਬੀ ਅਧਿਕਸ਼ਰੁ ਸ਼ਾਸਕਰੁ ਅਦੰਤ ਡਾਕਟਰ ਅਜੇ ਸਿੰਘ ਹੋਰ ਬੱਲਾਰੀਆ ਸ਼ਾਸਕਰੁ ਅਦੰਤ ਸ੍ਰੀ ਬਰਤ ਰੈਡੀ ਹੋਰ ਕੰਪਲੀਸ਼ ਸ਼ਾਸਕਰੁ ਅਦੰਤ ಶ್ರೀ ಗಣೇಶ್ ಅವರ ಸಂಡೂರು ವಿಧಾನಸಭಾ ಕ್ಷೇತ್ರದ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಶಾಸಕರಾದಂಥ ಶ್ರೀಮತಿ ಅನ್ನಪೂರ್ಣ ತುಕಾರಾಮ್ ಅವರ ಸಿರಗುಪ್ಪ ಶಾಸಕರಾದಂಥ ಶ್ರೀ ಬಿ ಎಂ ನಾಗರಾಜು ಅವರ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಧರ್ಮಗುರುಗಳೇ ಇತರ ಎಲ್ಲ ಆಹ್ವಾನಿತ ಗಣ್ಯರೇ ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಆತ್ಮೀಯ ಸೋದರ ಸೋದರಿಯರೇ ಮಾಧ್ಯಮದ ಗೆಳೆಯರೇ ಇವತ್ತು ಬಳ್ಳಾರಿ ಧರ್ಮಕ್ಷೇತ್ರದ ಈ ಅಮೃತೋತ್ಸವ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೇನೆ ನನಗೆ ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತೇಳಿ ಫಾದರ್ ಎನ್ರಿ ಡಿಸೋಜ ಅವರು ಆಹ್ವಾನವನ್ನು ನೀಡಿದರು ಮತ್ತು ಕೆ ಜೆ ಜಾರ್ಜ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಹೋಗಲೇಬೇಕು ಅಂತ ಹೇಳಿದರು ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮೆಲ್ಲರಿಗೂ ಕೂಡ ನೋಡತಕ್ಕಂಥ ಅವಕಾಶ ಸಿಕ್ಕಿದೆ ಅದಕ್ಕಾಗಿ ಎನ್ರಿ ಡಿಸೋಜಾ ಅವರಿಗೆ ಕೆ ಜೆ ಜಾರ್ಜ್ ಅವರಿಗೆ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಭಾರತ ದೇಶ ಬಹುತ್ವದ ದೇಶ ಈ ದೇಶದಲ್ಲಿ ಎಲ್ಲ ಧರ್ಮದವರು ಇದ್ದಾರೆ ಎಲ್ಲ ಜಾತಿಯವರು ಇದ್ದಾರೆ ಎಲ್ಲ ಭಾಷೆಯವರು ಇದ್ದಾರೆ ಎಲ್ಲ ಸಂಸ್ಕೃತಿಯವರು ಕೂಡ ಇದ್ದಾರೆ ನಾವೆಲ್ಲ ಮೂಲತಃ ಮಾನವರು ಅದಕ್ಕೆ ಸರ್ವಧರ್ಮ ಸಮನ್ವಯ ಈ ದೇಶದಲ್ಲಿ ಮಾತ್ರ ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ ಇದು ನಮ್ಮ ಪರಂಪರೆ ಈ ಪರಂಪರೆಯನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಕ್ಕಂಥದ್ದೇ ನಮ್ಮೆಲ್ಲ ಕರ್ತವ್ಯ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ಲಿಕ್ಕೆ ಬಯಸ್ತಾ ಇದ್ದಾರೆ ಕುವೆಂಪು ಅವರು ಒಂದ್ ಕಡೆ ಹೇಳ್ತಾರೆ ಏನಂತ ಹೇಳ್ತಾರೆ ಅಂತಂದ್ರೆ ಹುಟ್ಟುವಾಗ ವಿಶ್ವಮಾನವನಾಗಿ ಹುಟ್ಟಿವಿ ಹುಟ್ಟುವಾಗ ವಿಶ್ವಮಾನವನಾಗಿ ಹುಡ್ತೀವಿ ಬೆಳೀತಾ ಬೆಳೀತ ನಾವು ಅಲ್ಪ ಮಾನವರಾಗ್ಬಿಡ್ತೀವಿ ಅದು ಆಗ್ಬಾರ್ದು ಯಾಕಂತಂದ್ರೆ ನಾವು ವಿಶ್ವಮಾನವರಾಗಲಿಕ್ಕೆ ಪ್ರಯತ್ನ ಮಾಡ್ಬೇಕು ಹೊರತು ಅಲ್ಪನಾ ಮಾನವರಾಗ್ತಕ್ಕಂಥ ಕೆಲಸವನ್ನು ಮಾಡಬಾರ್ದು ನಾವು ಪ್ರೀತಿಸಬೇಕು ಯಾವ ಧರ್ಮನೂ ಕೂಡ ಬೋಧನೆ ಮಾಡತಕ್ಕಂಥದ್ದು ದ್ವೇಷವನ್ನು ಬೋಧನೆ ಮಾಡಲ್ಲ ಯಾವುದೇ ಧರ್ಮ ಆಗಿರಲಿ ಹಿಂದೂ ಧರ್ಮ ಆಗಿರಲಿ ಕ್ರೈಸ್ತ ಧರ್ಮ ಆಗಿರಲಿ ಇಸ್ಲಾಂ ಧರ್ಮ ಆಗಿರಲಿ ಬೌದ್ಧ ಧರ್ಮ ಆಗಿರಲಿ ಜೈನ ಧರ್ಮ ಆಗಿರಲಿ ಯಾವುದೇ ಧರ್ಮ ಯಾವ ಧರ್ಮನು ಕೂಡ ನಾವೆಲ್ಲರೂ ಕೂಡ ಮನುಷ್ಯರಾಗಿರ್ಬೇಕು ಪರಸ್ಪರ ಪ್ರೀತಿಯಿಂದ ಬದುಕಬೇಕು ದ್ವೇಷಿಸಬಾರದು ಅಂತಕ್ಕಂಥದನ್ನ ಬೋಧನೆ ಮಾಡ್ತದೆ ಅದಕ್ಕೆ ಬಸವಾದಿ ಶರಣರು ಬಹಳ ಧರ್ಮ ಅನ್ನೋದಕ್ಕೆ ಅರ್ಥನ ಬಹಳ ಸುಲಭವಾಗಿ ಹೇಳಿದ್ದಾರೆ ದಯೇ ಧರ್ಮದ ಮೂಲವಯ್ಯ ದಯ ಧರ್ಮ ಯಾವುದಯ್ಯ மக்கு அது தயே தயையே தர்மத மூலவய்ய தய இல்ல ர்மவி ஆகுதுய அல்ல மூல அத நம் கூட ஒன்று இன்னொரு தயே இல்லை தய நோட கருணையின் நோட வாசல்யுங்க நோட பிரீத்திய நோட்வேஷ அசூய நம்ம மத்திய இரபாரது ದ್ವೇಷ ಅಸೂಯ ಇದ್ರೆ ಸಮಾಜದಲ್ಲಿ ಒಡಕು ಉಂಟಾಗ್ತದೆ ಸಮಾಜದಲ್ಲಿ ಸಮಾಜ ವಿಭಜನೆ ಆಗ್ತದೆ ಸಮಾಜ ಎರಡು ಎರಡು ಮೂರು ಗುಂಪುಗಳಾಗ್ಬಿಡ್ತವೆ ಅದು ಆಗಬಾರದು ಅಂತಕ್ಕಂಥದ್ದೇ ಅದಕ್ಕೆ ಬಾಬಾ ಸಾಹೇಬರು ನಮಗೆ ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಏನಿದೆ ಅಂತಂದ್ರೆ ನಿಮ್ಮ ಧರ್ಮವನ್ನ ಪಾಲನೆ ಮಾಡಿ ಬೇರೆ ಧರ್ಮದ ಬಗ್ಗೆ ಸಹಿಷ್ಣುತೆ ಇರಲಿ ಧರ್ಮ ನಮ್ಮ ಧರ್ಮವನ್ನ ಪ್ರೀತಿಯಿಂದ ಕಾಣೋಣ ಅಭಿಮಾನದಿಂದ ಕಾಣೋಣ ಆದ್ರೆ ಬೇರೆ ಧರ್ಮನು ಕೂಡ ಸಹಿಸ್ಕೊಳ್ತಕ್ಕಂತ ಸಹಿಷ್ಣುತೆಯನ್ನ ಬೆಳೆಸಿಕಬೇಕು ಇದು ನಮ್ಮ ಸಂವಿಧಾನದಲ್ಲಿರ್ತಕ್ಕಂಥ ಮೂಲ ತತ್ವ ಇದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ ಸ್ವಧರ್ಮವನ್ನ ಪಾಲನೆ ಮಾಡಬೇಕು ಅನ್ಯ ಧರ್ಮವನ್ನು ಸಹಿಸ್ಕಬೇಕು ಸಹಿಷ್ಣುತೆ ಬೆಳೆಸ್ಬೇಕು ಅದೇ ನಾವು ಸಂವಿಧಾನಕ್ಕೆ ಸಲ್ಲಿಸ್ತಕ್ಕಂಥ ಗೌರವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಲ್ಲಿಸ್ತಕ್ಕಂಥ ಗೌರವ ವಿವೇಕಾನಂದರಿಗೆ ಸಲ್ಲಿಸ್ತಕ್ಕಂಥ ಗೌರವ ಎಲ್ಲ ಧರ್ಮಗುರುಗಳಿಗೆ ಸಲ್ಲಿಸ್ತಕ್ಕಂಥ ಗೌರವ ಅದನ್ನು ಮಾಡ್ತಕ್ಕಂಥದ್ದೇ ನಮ್ಮೆಲ್ಲರ ಕರ್ತವ್ಯ ಆಗ್ಬೇಕು ಅದಕ್ಕೆ ಕುವೆಂಪು ಅವರು ಏನ್ ಹೇಳಿದ್ದಾರೆ ಅಂತಂದ್ರೆ ಸರ್ವ ಜನಾಂಗದ ಶಾಂತಿಯ ತೋಟವನ್ನು ಮಾಡಬೇಕು ಸರ್ವ ಜನಾಂಗದ ಶಾಂತಿಯ ತೋಟ ರಸಿಕರ ಕಣ್ಗಳ ಸೆಳೆಯುವ ನೋಟ ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ ಅಲ್ಲ ನಾವು ಕ್ರಿಶ್ಚಿಯನ್ರು ನಾವು ಹಿಂದೂಗಳು ನನ್ನನ್ನು ಕೂಡ ಬಹಳ ಜನ ಹೇಳ್ತಾರೆ ಸಿದ್ದರಾಮಯ್ಯ ಮುಸಲ್ಮಾನರನ್ನ ಓಲೈಸ್ತಾರೆ ಕ್ರಿಶ್ಚಿಯನ್ರನ್ನ ಓಲೈಸ್ತಾರೆ ಹಿಂದೂಗಳನ್ನ ವಿರೋಧ ಮಾಡ್ತಾರೆ ನಾವು ಯಾರನ್ನು ವಿರೋಧ ಮಾಡಲ್ಲ ಹೇಗೆ ಹಿಂದೂಗಳನ್ನು ಪ್ರೀತಿಸ್ತೀನೋ ಅದೇ ರೀತಿ ಕ್ರೈಸ್ತರನ್ನು ಪ್ರೀತಿಸ್ತೇನೆ ಅದೇ ರೀತಿ ಮುಸ್ಲಿಮರನ್ನು ಪ್ರೀತಿಸ್ತೇನೆ ಅದೇ ರೀತಿ ಜೈನರನ್ನು ಪ್ರೀತಿಸ್ತೇನೆ ಅದೇ ರೀತಿ ಬೌದ್ಧರನ್ನು ಪ್ರೀತಿಸ್ತೇನೆ ಆಗ್ತಾ ಇತ್ರಿ ಹಿಂದೂಗಳೇ ಈಗ ಆ ವೀರಭದ್ರಪ್ಪ ಒಪ್ಕೊಳ್ಳಕ್ ತಯಾರಾಗಿಲ್ಲ ಬಸವಣ್ಣವರು ಹೇಳ್ದಲ್ಲ ಅದನ್ನು ಒಪ್ಕೊಳ್ಳಕ್ ತಯಾರಾಗಿಲ್ಲ ಬಸವಣ್ಣ ಏನಂತ ಹೇಳ್ತಾರೆ ಹೇಗೆ ಜೈನ ಮತ ಬೌದ್ಧ ಮತ ಇದೆಯೋ ಅದೇ ರೀತಿ ಲಿಂಗಾಯತ ಮತ ಇದೆ ಲಿಂಗಾಯತ ಧರ್ಮ ಇದೆ ಅಂತ ಬಸವಣ್ಣ ಹೇಳೋದು ಯಾಕೆ ನಾವು ಹೇಳ್ತೀವಿ ಅಂತಂದ್ರೆ ಈ ತಾರತಮ್ಯ ಅಸಮಾನತೆ ಯಾಕೆ ಬಂತು ಸಮಾಜದಲ್ಲಿ ತಾರತಮ್ಯ ಅಸಮಾನತೆ ಬರೋದ್ರೆ ಯಾಕೆ ನಮ್ಮಲ್ಲಿ ಜಾತೀಯತೆಯಿಂದ ಬಂದಿರ್ತಕ್ಕಂಥದ್ದು ಇವತ್ತು ನೂರಾರು ಜಾತಿಗಳನ್ನು ಮಾಡಿಬಿಟ್ಟು ಅಸಮಾನತೆ ನಿರ್ಮಾಣ ಆಗಿದೆ ಅಸ್ಪೃಶ್ಯರು ಶೂದ್ರರು ಮಹಿಳೆಯರು ಹಿಂದುಳಿದವರು ಅಲ್ಪಸಂಖ್ಯಾತರು ನೂರಾರು ವರ್ಷಗಳ ಕಾಲ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿದ್ದರು ಅಲ್ಲ ಈಗ ನಾನು ಒಂದು ವೇಳೆ ವಿದ್ಯಾವಂತನ ಆಗದೆ ಹೋಗಿದ್ರೆ ವಿದ್ಯಾವಂತನ ಆಗದೆ ಹೋಗಿದ್ರೆ ಇಲ್ಲಿಗೆ ಮಾತಾಡಕ್ ಆಯ್ತಿತ್ತ ಮುಖ್ಯಮಂತ್ರಿ ಆಗಕ್ ಆಯ್ತಿತ್ತ ನಮ್ಮಅಪ್ಪ ಏನ್ ಮಾಡಿದ ಎಷ್ಟೇನು ಗೊತ್ತಿದ ಗೊತ್ತಿಲ್ಲ ಅಪ್ಪ ನನಗೆ ವೀರ್ ಮಕ್ಕಳ ಕುಣಿತಕ್ಕೆ ಸೇರ್ಸ್ಬಿಟ್ಟಿದ್ದ ನಾನು ಆ ಎರಡು ವರ್ಷಗಳು ವೀರ್ ಮಕ್ಕಳು ಕುಣಿತ ಕಲ್ತ್ಕೊಂಡು ಮಾಡೋದು ಅದು ಕಲ್ತ್ಕೊಂಡು ಅಕ್ಷರ ಅಭ್ಯಾಸ ಮಾಡಿದ್ದೆ ಆಮೇಲೆ ಬಿಟ್ಟು ಹೋಯ್ತು ಅದು ಅದು ಸೆಕೆ ನಿಲ್ಲಿಸ್ಬಿಟ್ಟ ಅವನು ಆಮೇಲೆ ನಾನು ಊರಿನಲ್ಲಿ ಎಮ್ಮೆ ಮೇಯ್ಸಕ್ ಶುರು ಮಾಡ್ಕೋಬಿಟ್ಟಿದ್ದೆ ಎಮ್ಮೆಗಳು ಮೇಯ್ಸೋದು ನಮ್ಮ ಮನೆಯಲ್ಲಿ ನಮ್ಮನೆಯಲ್ಲಿ ಎಮ್ಮೆಗಳಿದೋ ಆ ಎಮ್ ಎಸ್ಕೊಂಡು ಇರ್ತಿದ್ದೆ ರಾಜಪ್ಪನ ಮೇಷ್ರು ಬಂದರು ರಾಜಪ್ಪ ಅಂತರ್ಗೆ ಹೆಡ್ ಮಾಸ್ಟರ್ ಆಗಿ ಬಂದಿದ್ರು ನಾನು ಒಂದರಿಂದ ನಾಲ್ಕನೇ ತರಗತಿವರೆಗೆ ಓದಲಿಲ್ಲ ನೇರವಾಗಿ ಐದನೇ ತರಗತಿ ಸೇರ್ಕೊಂಡ್ಬಿಟ್ಟ ಕನ್ನಡ ಜನ ಗೊತ್ತಿರೋದ್ರಿಂದ ಗೊತ್ತಿದ್ದರಿಂದ ಆ ಎರಡು ವರ್ಷದಲ್ಲಿ ನನಗೆ ಅಕ್ಷರ ಮರಳಲ್ಲಿ ಅಕ್ಷರ ಕಲಿಸಿದ್ರು ಮರಳಿನ ಮೇಲೆ ಆ ವೀರ್ ಮಕ್ಕಳು ಕುಣಿತ ಆಗ ವರ್ಲ್ಡ್ನಲ್ಲಿ ಅಕ್ಷರಾಭ್ಯಾಸ ಮಾಡಿಸಿದ್ರು ಸೊ ಹಾಗಾಗಿ ನಾನು ಕನ್ನಡ ಚೆನ್ನಾಗಿ ಓದೋದು ಬರೆಯೋದು ಲೆಕ್ಕ ಮಾಡೋದು ಕೂಡೋದು ಕಳಿಯೋದು ಗುಣಾಕಾರ ಭಾಗಾಕಾರ ಅವೆಲ್ಲ ಕಲ್ತ್ಕೊಂಡ್ಬಿಟ್ಟಿದ್ದೆ ಸೊ ಹಂಗಾಗಿ ಆ ಮೇಸ್ಟ್ರು ಪಾಪ ಮನೆ ಮನೆಗೆ ಬಂದು ಅಪ್ಪನಿಗೆ ಕೇಳಿದೆ ಯಾಕೆ ನಿನ್ನ ಮಗನಿಗೆ ಓದಿಸಿಲ್ಲ ಅಂತ ಶಾಲೆ ಕಳಿಸಿಲ್ಲ ಅಂತ ಇಲ್ಲ ಸ್ವಾಮಿ ನಾ ಈ ಥರ ಮಾಡ್ಬಿಟ್ಟಿದೆ ವೀರ್ ಮಕ್ಳು ಕುಣಿತ ಬಿಟ್ಟು ಮಧ್ಯದಲ್ಲಿ ಬಿಟ್ಬಿಟ್ರು ಅದಕ್ಕೆ ಈಗ ಎಮ್ ಅಂತ ಏಯ್ ನಾಳೆಯಿಂದ ನಾನು ಶಾಲೆಗೆ ಸೇರಿಸ್ತೀನಿ ಐದನೇ ತರಗತಿಗೆ ನೇರವಾಗಿ ಅಡ್ಮಿಷನ್ ಕೊಡಿಸ್ತೀನಿ ಶಾಲೆಗೆ ಬರಬೇಕು ಅಂತ ಹೇಳಿದ ನಾನು ಹಾಗಾಗಿ ಐದನೇ ತರಗತಿಯಿಂದ ಓದಿದ್ದು ಒಂದ್ ವೇಳೆ ನಾನು ಓದ್ದೆ ಹೋಗಿದ್ರೆ ಓದ್ದೆ ಹೋಗಿದ್ರೆ ಇವತ್ತು ಚೀಫ್ ಮಿನಿಸ್ಟರ್ ಆಗಕ್ ಚೀಫ್ ಮಿನಿಸ್ಟರ್ ಆಗಕ್ಕೆ ಸಾಧ್ಯ ಇತಿರ್ಲಿಲ್ಲ ಒಂದು ವೇಳೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಂಥ ಸಂವಿಧಾನವನ್ನು ಈ ದೇಶಕ್ಕೆ ಕೊಡದೇ ಹೋಗಿದ್ರೆ ಎಲ್ರಿಗೂ ಸಮಾನ ಅವಕಾಶಗಳಿರಬೇಕು ಅಂತಕ್ಕಂಥ ಸಂವಿಧಾನ ಕೊಡದೇ ಹೋಗಿದ್ರೆ ನಾನು ಮುಖ್ಯಮಂತ್ರಿಗೂ ಆಯ್ತು ಅದಕ್ಕೆ ನಾವೆಲ್ಲರೂ ಕೂಡ ಸಮಾನತೆಯಿಂದ ಬದುಕ್ತಕ್ಕಂಥದನ್ನು ಕಲಿಬೇಕು ಯಾವ ಧರ್ಮನೂ ಕೂಡ ಮನುಷ್ಯ ಧರ್ಮ ಇದೆಯಲ್ಲ ಅದು ಬಹಳ ದೊಡ್ಡ ಧರ್ಮ ಮನುಷ್ಯ ಧರ್ಮ ಇದೆಯಲ್ಲ ಅದು ದೊಡ್ಡ ಧರ್ಮ ಅದಕ್ಕೆ ಬಸವ ಬಸವಣ್ಣವರು ಇವನಾರವ ಇವನಾರವ ಇವನಾರವಾ ಎಂದೆನಿಸದಿರಯ್ಯ ಇವ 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 ನಮ್ಮವಾನಿಸಯ್ಯ ನಿನ್ನ ಮನೆಯ ಮಗನಿಂದೆನಿಸ ಕೂಡಲ ಸಂಗಮ ಜಾತಿ ಬಸವಣ್ಣವ್ರಂಗಂತ ಹೇಳಿದ್ರು ವಚನ ಹೇಳ್ಬಿಟ್ಟು ಕೆಲವರು ಏನ್ ಮಾಡ್ತಾರೆ ಯಾವ ಕುಲಕ್ ಸೇರಿದ್ಯಾ ಯಾವ ಜಾತಿ ಸೇರಿದ್ಯಾ ಅಂತ ಕೇಳಕ್ ಶುರು ಮಾಡಬಹುದು ಅಂದ್ರೆ ಇವತ್ತು ನಾವು ಎಂತ ನೋಡಿ ಅದಕ್ಕೆ ಈ ಶಿಕ್ಷಣ ಇದೆಯಲ್ಲ ಬಹಳ ಮುಖ್ಯ ಶಿಕ್ಷಣ ಅಂದ್ರೆ ಏನು ಸೂಕ್ತವಾದಂಥ ಪ್ರತಿಭೆ ಪ್ರತಿಯೊಬ್ಬರಲ್ಲೂ ಕೂಡ ಇರ್ತದೆ ಆ ಸೂಕ್ತವಾದಂತ ಪ್ರತಿಭೆಯನ್ನು ವಿಕಸನಗೊಳಿಸತಕ್ಕಂಥದ್ದೇ ಜ್ಞಾನ ವಿಕಾಸ ಮಾಡ್ತಕ್ಕಂಥದ್ದೇ ವಿದ್ಯೆ ಶಿಕ್ಷಣ ಇದನ್ನ ಕ್ರಿಶ್ಚಿಯನ್ ಮೆಷಿನರಿಗಳು ಬಹಳ ವರ್ಷಗಳಿಂದ ಕೂಡ ಮಾಡ್ತಾ ಇದ್ದಾರೆ ಇಲ್ಲಿ ಕೂಡ ಬಳ್ಳಾರಿಯಲ್ಲಿ ಕೂಡ ನಿಮಗೆ ಹಾ ನಿಮಗೆ ಮಂಗಳೂರು ಉಡುಪಿ ಮಂಗಳೂರು ಉಡುಪಿ ಮೊದಲು ಮರಾಠ ಇದಕ್ಕೆ ಸೇರಿತ್ತು ಚೆನ್ನಾಗಿ ಮದ್ರಾಸ್ ಸೇರಿತ್ತು ಅವು ಉಡುಪಿ ಮಂಗಳೂರು ಅಲ್ಲಿ ಯಾಕೆ ಶಿಕ್ಷಣ ಜಾಸ್ತಿ ಆಗಿದೆ ಅಂತಂದರೆ ಪರ್ಸೆಂಟೇಜ್ ಆಫ್ ಲಿಟ್ರಸಿ ಯಾಕೆ ಜಾಸ್ತಿ ಆಗಿದೆ ಅಂದರೆ ಕ್ರಿಶ್ಚಿಯನ್ ಮಿಷಿನರೀಸ್ಗಳು ಮೊದಲೇ ಬಂದಿದ್ದವು ಈಗಲೂ ಕೂಡ ಪಾಪ ಅವರು ಯಾವುದೇ ಭೇದ ಭಾವ ಇಲ್ಲದೇನೆ ಎಲ್ಲ ಧರ್ಮದವರಿಗೆ ಎಲ್ಲ ಜಾತಿಯ ಜನರಿಗೆ ಎಲ್ರಿಗೂ ಕೂಡ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತಕ್ಕಂತ ಪ್ರಯತ್ನವನ್ನು ಮಾಡುತ್ತಾ ಇದ್ದಾರೆ ಇದು ಬಹಳ ಮುಖ್ಯ ಪ್ರತಿಯೊಬ್ಬರು ಕೂಡ ಶಿಕ್ಷಣ ಪಡ್ಕೊಳ್ಬೇಕು ಎಂತ ಶಿಕ್ಷಣ ಪಡ್ಕಬೇಕಪ್ಪ ಅಂತಂದ್ರೆ ವೈಚಾರಿಕತೆ ಮತ್ತು ವೈಜ್ಞಾನಿಕತೆ ಇದೆ ಸ್ವಾಮೀಜಿ ವೈಚಾರಿಕತೆ ವೈಜ್ಞಾನಿಕತೆ ಇರ್ಬೋದು ನೀವು ಸಿಕ್ ಡಿಗ್ರಿ ಓದ್ದವ್ರು ಡಾಕ್ಟರ್ಗಳಾದವರು ಇಂಜಿನಿಯರ್ಗಳಾದವರು ಮಾಸ್ಟರ್ ಡಿಗ್ರಿ ಸಿ ಮಾಸ್ಟರ್ ಡಿಗ್ರಿ ಮಾಡಿದವರು ಪಿ ಎಚ್ ಡಿ ಮಾಡಿದವರು ಇನ್ನೂ ಬಸವಣ್ಣ ಏನು ಹೇಳಿದ್ರು ಕಂದಾಚಾರ ಎಲ್ಲ ಬಿಟ್ಬಿಡ್ರಪ್ಪ ಅಂತ ಗೊತ್ತೇ ಹಾಂ ಕರ್ಮ ಸಿದ್ಧಾಂತವನ್ನ ತಿರಸ್ಕಾರ ಮಾಡಿ ಅಂತ ಹೇಳಿದ್ರು ಇಲ್ಲ ಅಲ್ಲಂ ಬಿಟ್ಟಿದಾರ ಕರ್ಮ ಸಿದ್ಧಾಂತ ನೀನ್ ಯಾಕಯ್ಯ ನಿನಗೆ ಅಂಗಿ ಇಲ್ಲ ಹೊಟ್ಟೆಗಿಲ್ಲ ನಿನ್ ಮನೆ ಇಲ್ಲ ಯಾಕೆ ವಿದ್ಯೆ ಇಲ್ಲ ಅಂತಂದ್ರೆ ನನ್ನ ಕರ್ಮಸ್ವಾಮಿ ನಾನೇನು ಮಾಡಲಿ ಇದು ಬಿಡಬೇಕು ನಾವು ನಮ್ಮ ಕರ್ಮ ಅಲ್ಲ ಅವಕಾಶಗಳಿಂದ ವಂಚಿತರಾದವರು ಅವಕಾಶಗಳು ಸಿಕ್ಕಲಿಲ್ಲ ಆ ಸಿಕ್ಕದೇ ಇದ್ದರಿಂದ ನಮ್ಗೆ ವಿದ್ಯೆ ಸಿಕ್ಕಲಿಲ್ಲ ಕರ್ಮ ಅಲ್ಲ ಅದು ಆಮೇಲೆ ಬಹಳ ಜನ ವಿದ್ಯಾವಂತರು ಇವನು ಡಾಕ್ಟರ್ ನಮ್ಮ ಅಜಯ್ ಸಿಂಗ್ ಬಹಳ ಜನ ಡಾಕ್ಟರ್ ಓದಿರೋರು ಯಾಕೆ ನೀ ಹಿಂಗಾಗ್ಬಿಟ್ಟಿದ್ಯಾ ನಮ್ಮ ಅಣೆ ಬರ ಸ್ವಾಮಿ ಅಣೇಲಿ ಬರದನ್ನ ಇವರು ಹಣೆಲ್ ಬರೆದು ಹೊರಟನ ಒಬ್ಬನೇ ದೇವ್ರು ಇರೋದು ಹ ನಾಮ ಒಂದು ಅಲ್ಲ ದೇವನೊಬ್ಬ ನಾಮ ಹಲವು ದೇವನೊಬ್ಬ ನಾಮ ಹಲವು ಮತ್ತೆ ನೀವೆಲ್ಲ ಐ ಡೋಂಟ್ ನೋ ಕನಕದಾಸರ ಕತೆ ಕೇಳಿದ್ದೀರಾ ವ್ಯಾಸರಾಯರ ಹತ್ರ ವ್ಯಾಸರಾಯ್ ಒಂದ್ಸರಿ ಅವ್ರ ಶಿಷ್ಯಂದಿರಾಗ ಕನಕದಾಸರು ಕೂಡ ಶಿಷ್ಯ ವ್ಯಾಸರಾಯರ ಆಗ ಈ ಕನಕ ಕಂಡಾಗ ಕನಕ ಬಗ್ಗೆ ನೀನು ಕುರುಬಾ ನೀನು ಕುರುಬಾ ನೀನು ಸೂದ್ರ ಅಂತ ಈ